ಮಡಿಲಕ್ಕಿ ಶ್ರೀ ಚೌಡೇಶ್ವರಿ ದೇವಾಲಯ ದಾಸಲುಕುಂಟೆ ಅಮಾವಾಸ್ಯೆಯ ವಿಶೇಷ ಪೂಜೆ. ಅಮಾವಾಸ್ಯೆಯ ಪ್ರಯುಕ್ತ ಈ ದೇವಸ್ಥಾನದಲ್ಲಿ ಪೂಜೆಯನ್ನ ಏರ್ಪಡಿಸಿದ್ದು, ಪೂಜೆಗೆ ಬಂದಂತಹ ಹೆಣ್ಣು ಮಕ್ಕಳಿಗೆ ಮಡಿಲಕ್ಕಿ ವಿತರಣೆಯನ್ನ ಮಾಡಿದರು. ವಿಶೇಷವಾಗಿ ಸೇನೆಯಲ್ಲಿ ಸೇವೆ ಸಲ್ಲಿಸಿರುವ ಯೋಧ ದಂಪತಿಗಳನ್ನ ಸನ್ಮಾನಿಸಲಾಯಿತು. ಹಾಗೂ ಅಲ್ಲಿ ನೆರೆದಿದ್ದಂತಹ ತಾಯಂದರಿಗೆ ತಮ್ಮ ಮಕ್ಕಳನ್ನ ಸೇನೆಗೆ ಸೇರಿಸುವಂತೆ ಹಿತನುಡಿಗಳನ್ನ ಹೇಳಲಾಯಿತು. ಹಾಗೂ ಅಲ್ಲಿ ನೆರೆದಿದ್ದಂತಹ ಭಕ್ತಾದಿಗಳಿಗೆ ಸಂಗೀತ ಪ್ರಿಯ ಜಿಲ್ಲಾ ರಂಗಭೂಮಿ ಕಲಾ ಸಂಘ ವತಿಯಿಂದ ನಾಗಭೂಷಣ್ ಅವರು ಭಕ್ತಿಗೀತೆಗಳನ್ನ ಆಡಿ ಬಂದಿದ್ದ ಜನರನ್ನ ರಂಜಿಸಿದರು. ಹಾಗೂ ಮಹಾಮಂಗಳಾರತಿ ಮುಗಿದ ನಂತರ ಊಟದ ವ್ಯವಸ್ಥೆಯನ್ನ ಸಹ ಮಾಡಲಾಗಿತ್ತು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ.
ನೀವು ಹೇಳ್ತೀರಾ, ನಾನು ದೇಶಕ್ಕೆ ನಾನು ಏನ್ ಮಾಡಿದೆ ಅಂತ ನನಗೆ, ದೇಶಕ್ಕೋಸ್ಕರ ನಾನು ಏನ್ ಮಾಡಿದೆ ಅಂತ, ನಮ್ಮ ದೇಶ ಏನ್ ಮಾಡ್ತೇನೆ ಅದು ಬಿಟ್ಬಿಡಿ, ನಾವೇನ್ ಮಾಡ್ತೇನೆ ಅದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಾನು ದೇಶಕ್ಕೆ ಸೇವೆ ಮಾಡಿದ್ದೀನಿ, ಸಂಬಳ ತಗೊಂಡಿದ್ದೀನಿ, ಬಟ್ ಸಂಬಳ ತಗೊಂಡು ಎಲ್ಲಾರು ಮಾಡೋದಕ್ಕಾಗೋದಿಲ್ಲ. ಜೀವನಕ್ಕೋಸ್ಕರ ಸಂಬಳ ತಗೊಂಡಿದ್ದೀನಿ. ನೀವು ಯಾರಾದ್ರೂ ನೀವು ಸಂಬಳ ಕೊಡ್ತೀನಿ ಹೋಗಿ ನೀವು ಬಾರ್ಡರ್ ಇರಿ ಅಂದ್ರೆ ನಿಮ್ಗೆ ಆಗೋದಿಲ್ಲ, ಆ ಕಠಿಣ ಜಾಗದಲ್ಲಿ ಇರೋದಕ್ಕಾಗೋದಿಲ್ಲ. ಇವಾಗ ಅದನ್ನ ವ್ಯವಸಾಯ ಮಾಡೋದಕ್ಕೆ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿದೆ. ಅನ್ನ ಎಲ್ಲ ಊಟ ಮಾಡ್ತೀವಿ, ಊಟ ಎಲ್ಲರಿಗೂ ಬೇಕು, ವ್ಯವಸಾಯ ಯಾರಿಗೂ ಬೇಕಿಲ್ಲ. ದೇಶ ಸೇವೆ ಎಲ್ಲರಿಗೂ ಮಾಡಕ್ ಬೇಕು, ಹೋಗಕ್ಕೆ ಯಾರು ಇಲ್ಲ. ಅಟ್ಲೀಸ್ಟ್ ನೀವು ಮಕ್ಕಳನ್ನ ನೀವು ಕಳಿಸ್ಕೊಡಿ, ನೀವು ತಂದೆ ತಾಯಿಗಳು ಹೋಗಪ್ಪ ನೀನ್ ಕೆಲಸ ಮಾಡು, ಸಾವು ನೋವು ಆಮೇಲೆ ಆಮೇಲೆ ನೀವು ಹೇಳ್ತೀರಿ ನಾವು ದೇಶ ಸೇವೆ ಮಾಡ್ಬೇಕು, ದೇಶಕ್ಕೆ ಏನ್ ಮಾಡ್ತೀನಿ ಅಂತ. ಒಂದ್ ವೇಳೆ ನೀವು ದೇಶ ಸೇವೆ ಮಾಡದಿದ್ದವ್ರಿಗೆ ಒಂದು ರಿಕ್ವೆಸ್ಟ್, ನಮ್ಮಂತ ದೇಶ ಸೇವೆಗೆ ಸೇರಿರ್ತಾರಲ್ಲ, ನಾವು ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗಿರ್ತೀವಿ, ಬಾರ್ಡ್ರಲ್ಲಿ ಇರ್ತೀವಿ, ಇಲ್ಲಿ ನಮ್ಗೆ ಯಾರು ಇರೋದಿಲ್ಲ. ಅವ್ರು ನಮ್ಮ ಹೆಂಡತಿ ಮಕ್ಕಳಿಗೆ ಗಂಡ ಅನ್ನೋರು ಹೆಂಡತಿಗೆ ಇರೋದಿಲ್ಲ, ಮಕ್ಕಳಿಗೆ ತಂದೆ ಅನ್ನೋದಿಲ್ಲ. ನೀವ್ ಯಾರಾದ್ರೂ ನನ್ನ ಮಗ ಎಲ್ಲಾದ್ರೂ ಬೀ ಬೀದಿನಲ್ಲಿ ಅಪ್ಪಿ ತಪ್ಪಿ ಸ್ಕೂಲ್ ಹೋಗ್ಬೇಕಾದ್ರೆ ಬಿದ್ದ ಅವ್ರನ್ನ ಹೋಗಿ ಆಸ್ಪತ್ರೆಗೆ ಸೇರಿಸಿ, ಅದೇ ನೀವು ಮಾಡೋ ಸೇವೆ, ದೇಶ ಸೇವೆ. ಗೊತ್ತಾಯ್ತಾ? ನನ್ನ ಹೆಂಡತಿ ಎಲ್ಲ ಹೋಗ್ತಾ ಇದ್ದಾರೆ, ಪಾಪ ಇವ್ರು ಮಿಲಿಟರಿ ಅವ್ರ ಹೆಂಡತಿ ಬಸ್ಸಿಗೆ ಕಾಯ್ತಾ ಇದ್ದಾರೆ, ಕೋಯಿನಕೆರೆಗೆ ಹೋಗ್ಬೇಕು ಬಿಡಿ, ಅದು ನೀವು ಮಾಡೋ ಸೇವೆ. ಯಾಕೆ ಹೇಳಿ? ಅದೇ ಜಾಗದಲ್ಲಿ ನಾನಿದ್ರೆ ನಾನು ಕರ್ಕೊಂಡು ಹೋಗ್ತಾ ಇದ್ದೆ, ಈಗ ನಾನಿಲ್ಲ ಅಂತ ಮಾಡಿ. ಈಗ ಆಮೇಲೆ ಯಾರೇ ಮಿಲಿಟರಿ ಸೇರಿದ್ರು ಅವ್ರಿಗೆ ಪ್ರೇರೇಪಣೆ ಮಾಡಿ ಪ್ರೇರೇಪಣೆ ಮಾಡಿ ಕಳಿಸ್ಕೊಡಿ. ದೇಶ ಮಾಡೋ ದೇಶ ಸೇವೆ ಮಾಡೋ ಸೌಭಾಗ್ಯ ಸಿಗ್ತದೆ. ಅವ್ರು ಮಾಡಿದಾಗ ನಮ್ಗೆ ನಮ್ಮ ಊರಲ್ಲಿ ಬೆಲೆ ಸಿಗ್ತದೆ, ಹೊರಗಡೆ ನಿಮ್ಗೆ ಬಹಳ ಬೆಲೆ ಸಿಗ್ತದೆ.